ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವೇತ್. ವೀಕ್ಷಕರೇ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪೊಲೀಸರ ವಿರುದ್ಧ ಈಗ ಕಿಡಿಕಾರ್ತಾ ಇದ್ದಾರೆ. ಕಾರಣ ಇಷ್ಟೇ, ಆವತ್ತು ರಮ್ಯಾ ಅವರು ತನಗೆ ಅಸಭ್ಯವಾದಂತಹ ಒಂದಷ್ಟು ಮೆಸೇಜ್ಗಳನ್ನ, ಕಮೆಂಟ್ಗಳನ್ನ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲಾಗಿತ್ತು. ತನಿಖೆ ಮಾಡಿ ಯಾರೆಲ್ಲ ಆ ರೀತಿ ಕಮೆಂಟ್ ಮಾಡಿದ್ರು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವರಿಗೆ ಚೆನ್ನಾಗಿ ಚರ್ಮ ಸುಲಿದು ಅವ್ರನ್ನ ಜೈಲಿಗಟ್ಟುವಂಥ ಕೆಲಸ ಆಗಿತ್ತು. ಅವ್ರನ್ನ ಬಿಡಿಸ್ಕೊಂಡು ಹೋಗೋದಕ್ಕೂ ಕೂಡ ಅವರಿಗೆ ಕಷ್ಟ ಆಗಿತ್ತು. ಅಂದ್ರೆ ಅವ್ರ ಮನೆಯವರು ಕೂಡ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟಿದ್ರು. ಮನೇಲಿ ಕುತ್ಕೊಂಡು ಹೆಂಗ್ ಬೇಕಂಗೆ ಕಮೆಂಟ್ ಮಾಡೋರಿಗೆ ಎಚ್ಚರವನ್ನ ನೀಡಿದ್ರು ರಮ್ಯಾ. ಅದೇ ರೀತಿಯಾಗಿ ವಿಜಯಲಕ್ಷ್ಮಿ ಅವರು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಕೂಡ ನಮಗೆ ಈ ರೀತಿಯಾಗಿ ಅಸಭ್ಯವಾಗಿ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದಷ್ಟು ಜನರ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ತನಿಖೆ ಆಗಿಲ್ಲ. ರಮ್ಯಾದ ಆದ ರೀತಿಯ ತ್ವರಿತಗತಿಯ ವೇಗ ನನ್ನ ಒಂದು ಕೇಸ್ಗೆ ಆ ತ್ವರಿತಗತಿ ಪಡ್ಕೊಂಡಿಲ್ಲ ಅಂತಲೋ ಏನೋ. ಸೊ ಆಕ್ಚುಲಿ ಏನಾಗ್ತಾ ಇದೆ ಈ ಎಲ್ಲದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಂತ್ ನಿಂತ ಜಾಗದಲ್ಲೇ, ಬಂದು ಬಂದ ಜಾಗದಲ್ಲೇ, ರೋಡಲ್ಲಿ, ಊರಲ್ಲಿ, ಕಾಡಲ್ಲಿ, ನಾಡಲ್ಲಿ, ಈ ಕಡೆ ರೂಮಲ್ಲಿ, ಯಾವುದೋ ಒಂದು ಪುಟ್ಟ ರೂಮಲ್ಲೆಲ್ಲ ಬಂದು ಕಂಟೆಂಟ್ ಮಾಡ್ತಾ ಇದ್ದೀನಿ, ಬಿಡ್ತಾ ಇಲ್ಲ ಒಂದಿನನೂ ಕೂಡ. ಸೊ ಹಾಗಾಗಿ ಅದಕ್ಕೋಸ್ಕರನಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು ದಯವಿಟ್ಟು. ಹಂಗೆ ಮುಂದಕ್ಕೆ ಮಾತ್ರ ಹೋಗಬೇಡಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಈ ಕ್ಷಣ ಮಾಡ್ಕೊಂಡ್ರೆ ಅವರಿಗೆಲ್ಲರಿಗೂ thank you. ಒಟ್ಟಲ್ಲಿ ಪೊಲೀಸ್ನವರು ಯಾವುದೇ ರೀತಿಯಾದಂಥ ತನಿಖೆಯನ್ನು ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಏನೂ ಅಪ್ಡೇಟ್ಸ್ ಇಲ್ಲ ಅಂತೇಳಿ ಪೋಸ್ಟ್ ಹಾಕುವ ಮುಖಾಂತರ ತಮ್ಮ ಕೋಪವನ್ನು ಅಥವಾ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಯಾಕೆ ನಾನು ನಾನು ಹೇಳೋದು ಅಂತಂದರೆ, ಸೊ ವಿಜಯಲಕ್ಷ್ಮಿ ಕೂಡ ಒಂದು ಹೆಣ್ಣು. ವಿಜಯಲಕ್ಷ್ಮಿ ಏನು ಬೇರೆ ಅವರಲ್ಲ. ವಿಜಯಲಕ್ಷ್ಮಿ ಅವರು ಯಾರು ಬೇರೆ ಇದರಿಂದ ಬೇರೆ ಗ್ರಹದಿಂದ ಬಂದಿಲ್ಲ, ಅಥವಾ ವಿಜಯಲಕ್ಷ್ಮಿ ಅವರು ಈ ಲೆವೆಲ್ ಅಲ್ಲ, ಅಥವಾ ವಿಜಯಲಕ್ಷ್ಮಿ ಅವರು ಆ ಲೆವೆಲು ಅಲ್ಲ. ವಿಜಯಲಕ್ಷ್ಮಿ ಅವರು ಇಡೀ ಒಂದು ಸಮಾಜದಲ್ಲಿ ಎಲ್ಲರೂ ಹೆಂಗೋ, ಎಲ್ಲ ಹೆಣ್ಣು ಹೆಣ್ಮಕ್ಳು, ಎಲ್ಲ ಯುವತಿಯರು, ಮಹಿಳೆಯರು ಹೆಂಗೋ, ಅದೇ ರೀತಿಯಾದ ಆಕೆಯೂ ಕೂಡ ಒಂದು ಹೆಣ್ಣು. ಹೇಗೆ ರಮ್ಯಾ ಕೂಡ ಒಂದು ಸೆಲೆಬ್ರಿಟಿ, ಅದೇ ರೀತಿಯಾಗಿ ವಿಜಯಲಕ್ಷ್ಮಿ ಕೂಡ ದರ್ಶನ್ ಪತ್ನಿ, ಅಂದರೆ ಸೆಲೆಬ್ರಿಟಿ. ಸೊ ಹೀಗಿರುವಾಗ ಒಂದಷ್ಟು ಅವಾಚ್ಯ ಪದಗಳ ನಿಂದನೆ, ಒಂದಷ್ಟು ಕಮೆಂಟ್ಗಳು ಇವೆಲ್ಲ ಸಹಜವಾಗಿ ಬರ್ತಾ ಇರುತ್ತೆ. ಆದರೆ ಇದು ಎಲ್ಲೋ ಒಂದು ಕಡೆ ವಾರ್, ಸ್ವಲ್ಪ ಗ್ರಿಡ್ಜ್ ಅಥವಾ ಇನ್ನೊಂದು ಮತ್ತೊಂದು, ಆ ಹೀರೋ ಕಮೆಂಟ್ ಮಾಡಿದ್ದಕ್ಕೆ ಹಿಂಗೆ, ಈ ಹೀರೋ ಕಮೆಂಟ್ ಮಾಡಿದ್ದಕ್ಕೆ ಹಾಗೆ, ಆ ಹೀರೋ ಫ್ಯಾನ್ಸ್ ಕಮೆಂಟ್ ಮಾಡಿರೋದಕ್ಕೆ ಈ ಹೀರೋಯಿನ್ ಉರ್ಕೊಂಡ್ರು, ಈ ಹೀರೋಯಿನ್ ಫ್ಯಾನ್ಸ್ ಈ ಹೀರೋಯಿನ್ಗೆ ಆ ಹೀರೋ ಫ್ಯಾನ್ಸ್ ಕಮೆಂಟ್ ಮಾಡಿದ್ದಕ್ಕೆ ಅವ್ರು ಇನ್ನೊಂಥರ ದೂರು ಕೊಟ್ಟರು. ಸೊ ಈ ರೀತಿಯಾದಂಥ ಒಂದು ಕೋಲ್ಡ್ ವಾರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಕೋಲ್ಡ್ ವಾರ್ ನಡೀತಿರುವಾಗ ರಮ್ಯಾ ಅವರು ಹೋಗಿ ದೂರನ್ನು ದಾಖಲಿಸಿದಾಗ ಅಷ್ಟು ಬೇಗ ರಪರಪ ಅಂತೇಳಿ ಒಂದು ತನಿಖೆ ಆಯಿತು. ಅಲ್ಲಿ ಸೈಬರೋ ಮತ್ತೊಂದೋ ಮಗದೊಂದೋ ಆರೋಪಿಗಳನ್ನು ಹಿಡಿಯುವಲ್ಲಿ ಯಶಸ್ವಿಯಾದರು. ಅವ್ರನ್ನ ಮೀಡಿಯಾದಲ್ಲಿ ಮೀಡಿಯಾ ಮುಂದೆ ಅದನ್ನ ಪ್ರಸ್ತುತಪಡಿಸುವಲ್ಲೂ ಕೂಡ ರಮ್ಯಾ ಅವರು ಯಶಸ್ವಿಯಾದರು. ಕಮೆಂಟ್ ಕೆಟ್ಟದಾಗಿ ಕಮೆಂಟ್ ಮಾಡೋರ್ನ ಬೆಂಡೆತ್ತಿ ಚರ್ಮ ಸುಲಿಯೋದ್ರ ಸುಲ್ ಸುಲ್ಸೋದ್ರಲ್ಲೂ ಕೂಡ ಯಶಸ್ವಿಯಾದರು. ಅವ್ರನ್ನ ಜೈಲಿಗೆ ಕಾನೂನು ಕಾನೂನಿನ ಕ್ರಮವಾಗಿ ಕಾನೂನಿನ ಅನ್ವಯ ಅವ್ರನ್ನ ಜೈಲಿಗೆ ಕಳಿಸೋದ್ರಲ್ಲೂ ಕೂಡ ಯಶಸ್ವಿಯಾದರು. ಆದರೆ ವಿಜಯಲಕ್ಷ್ಮಿ ಅವರು ದೂರು ಕೊಟ್ಟು ಆಯ್ತಪ್ಪ ಹತ್ತತ್ರ ಒಂದು ವಾರ, ಎಲ್ಲಿ ಅದ್ರ ಬಗ್ಗೆ ಯಾಕೆ ಇನ್ನೂ ಗಮನ ಇಲ್ಲ, ಯಾಕೆ ಅದ್ರ ಬಗ್ಗೆ ಒಂದು ತ್ವರಿತಗತಿಯಲ್ಲಿ ತನಿಖೆ ಆಗ್ತಾ ಇಲ್ಲ? ಸೊ ಈ ರೀತಿ ಆದಂಥ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ಳೋದಂತೂ ಸಹಜ.
ಅಲ್ಲಿ ಉದ್ದೇಶ ಏನಿದೆ ಅಥವಾ ಬೇಕಂತಲೇ ಹೆಂಗೆ ಮಾಡ್ತಿದ್ದಾರೆ ಅದು ಸೆಕೆಂಡ್ರಿ, ಅದ್ರ ಬಗ್ಗೆ ನಾನು ಸಪ್ರೇಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ ಮುಂದಕ್ಕೆ, ಆಯಿತಾ? ಆದರೆ ವಿಜಯಲಕ್ಷ್ಮಿ ಅವರು ಆರೋಪ ಮಾಡಿರೋದ್ರಲ್ಲೂ ಕೂಡ ಏನು ತಪ್ಪಿಲ್ಲ ನನ್ನ ಪ್ರಕಾರ. ಯಾಕಂತಂದರೆ ಯಾವುದೇ ಒಂದು ತನಿಖೆ ಯಾವ ಪ್ರಗತಿಯಲ್ಲಿ ಸಾಗ್ತಾ ಇದೆ ಅಂತ ಗೊತ್ತಾಗದೇ ಇದ್ದಾಗ ಸೊ ಯಾವುದೇ ಒಬ್ಬ ವ್ಯಕ್ತಿ ಬ್ಲ್ಯಾಂಕ್ ಆಗೋದು ಸಹಜ. ನಾನು ಹೋಗಿ ದೂರು ಕೊಟ್ಟು ಬಂದಿದ್ದೀನಿ, ಅವತ್ತು ನೋಡಿದ್ರೆ ಡಿ ಸಿ ಪಿ ಮಾತನಾಡಲಿಕ್ಕೆ ಸಿಕ್ಕಿರಲಿಲ್ಲ, ಆಯುಕ್ತರು ಸಿಕ್ಕಿರಲಿಲ್ಲ, ಅದು ಇದು ಮತ್ತೊಂದು ಮಗದೊಂದು. ಸೊ ಈಗ ಇದನ್ನ ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನ ಆಯುಕ್ತರು ಮಾಡಿಕೊಂಡಿದ್ದಾರೆ. ಸೀಮಾಂತ್ ಕುಮಾರ್ ಸಿಂಗ್ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ನೋಡಿ, ನಾವೇನು ಯಾವುದೇ ರೀತಿಯ ವಿಳಂಬ ಇಲ್ಲ, ನಾವು ಎಲ್ಲ ಕೇಸ್ನು ಕೂಡ ಈಕ್ವಲ್ ಆಗಿ ನೋಡ್ತೀವಿ. ನಮಗೆ ಆ ಕೇಸು ಈ ಕೇಸು ಅಂತ ಯಾವುದೇ ರೀತಿ ಬೈಫರ್ಗೇಷನ್ ಇಲ್ಲ, ಯಾವುದೇ ರೀತಿ ಭೇದ ಭಾವವೂ ಕೂಡ ಇಲ್ಲ. ನಮಗೆ ಎಲ್ಲ ಕೇಸು ಕೂಡ ಒಂದೇ, ದೊಡ್ಡವರ ಕೇಸು ಒಂದೇ, ಚಿಕ್ಕವರ ಕೇಸು ಒಂದೇ, ಎಲ್ಲದೂ ಒಂದೇ. ಉದ್ದೇಶಪೂರ್ವಕವಾಗಿ ಯಾರು ಕೂಡ ಲೇಟ್ ಮಾಡ್ತಾ ಇಲ್ಲ ನಿಮಗೆ. ಇಲ್ಲಿ ಎಲ್ಲ ಒಂದು ಸ್ವಲ್ಪ ಒಂದಷ್ಟು ಲೀಡ್ ಸಿಗಬೇಕು, ಆ ಲೀಡ್ ಸಿಕ್ಕ ಸಿಗೋವರೆಗೂ ಸ್ವಲ್ಪ ಲೇಟ್ ಆಗುತ್ತೆ. ಆ ಒಂದು ತನಿಖೆ ಹಾದಿಯಲ್ಲಿ ಒಂದು ಲೀಡ್ ಒಂದು ಲೀಡ್ ಅಂತ ಸಿಕ್ಕಾಗ ಅದು ನಿಮಗೆ ಮೂವ್ ಆಗ್ತಾ ಇರುತ್ತೆ, ಅದು ಫಾಸ್ಟ್ ಮೂವಿಂಗ್ ಆಗ್ತಾ ಹೋಗುತ್ತೆ. ಸೊ ಆ ಲೀಡ್ ಅನ್ನೋದು ಈ ಇನ್ನು ಈ ಒಂದು ತನಿಖೆಯಲ್ಲಿ ಸಿಕ್ಕಿಲ್ಲ. ಸೊ ನಾನು ಎಲ್ಲ ತನಿಖಾಧಿಕಾರಿಗಳನ್ನು ಕರೆಸು ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ನೀವು ಈ ಒಂದು ತನಿಖೆಯನ್ನು ಪೂರ್ಣಗೊಳಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಮತ್ತು ವಿಜಯಲಕ್ಷ್ಮಿ ಅವರು ಕೂಡ ನಾನು ಭೇಟಿ ಮಾಡಿದ್ದೆ, ಅವರು ಕೂಡ ಸಿಕ್ಕಿದ್ರು. ಅವರು ಅವರು ಕೂಡ ಎದುರುಗಡೆ ನಾನು ತನಿಖಾಧಿಕಾರಿಗಳನ್ನು ಕರೆಸಿ ಇಮಿಡಿಯೇಟಾಗಿ ಟಕಟಕ ಅಂತ ಹೇಳಿ ಅದೊಂದು ತನಿಖೆ ಮಾಡಿಸ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತಲೂ ಕೂಡ ನಾನು ಹೇಳಿದ್ದೀನಿ. ಅದಾದಮೇಲೂ ಕೂಡ ಈ ರೀತಿಯಾಗಿ ಪೋಸ್ಟ್ ಮಾಡೋದು ಎಷ್ಟು ಮಟ್ಟಿಗೆ ಸಮಂಜಸ? ಪೊಲೀಸ್ನವರು ಜನರ ರಕ್ಷಣೆಗಾಗಿ ಇರೋದು, ಪೊಲೀಸ್ನವರು ಬೇರೆ ಉದ್ದೇಶಕ್ಕಾಗಲ್ಲ, ಜನರ ರಕ್ಷಣೆಗಾಗಿ ಪೊಲೀಸ್ನವರು ಇರೋದು. ಯಾವುದೇ ದುರುದ್ದೇಶ ಪೂರಿತವಾದಂಥ ವಿಳಂಬಗಳು ಯಾವುದೂ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೀಮಾಂತ್ ಕುಮಾರ್ ಸಿಂಗ್ ಈ ಬಗ್ಗೆ ಸಮರ್ಥನೆಯನ್ನು ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಸೊ ವೀಕ್ಷಕರೇ, ಸೊ ಈಗ ನೀವು ನನ್ನ ವೈಯಕ್ತಿಕವಾಗಿ ಕೇಳೋದಾದ್ರೆ ಇದು ಏನು ಹೆಂಗೆ ಏನು ಅಂತ ಉದ್ದೇಶಪೂರ್ವಕನ ಅಂತ. ಸೊ ಯಾವುದೇ ಒಂದು ಕಮೆಂಟ್ ಅಥವಾ ಯಾವುದೇ ಒಂದು ಮೆಸೇಜ್ ಅಥವಾ ಮತ್ತೊಂದು ಮಗದೊಂದು ಇದೊಂದು ಸೈಬರ್ ಆ್ಯಕ್ಟ್ನಲ್ಲಿ ಬರುತ್ತೆ. ಆಗ ಸ್ವಲ್ಪ ಡಿಲೇ ಆಗುತ್ತೆ. ರಮ್ಯಾ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಫೇಕ್ ಅಕೌಂಟ್ ಅನ್ನೋದಕ್ಕಿಂತನೂ ಒಂದಷ್ಟು ನಿಜವಾದ ಅಕೌಂಟ್ನಲ್ಲಿ, ಅಂದರೆ ರಿಯಲ್ ಅಕೌಂಟ್ನಲ್ಲಿ ಒಂದಷ್ಟು ಮೆಸೇಜನ್ನು ಮಾಡಿದ್ದು ಕೂಡ ಸಿಕ್ಬಿದ್ದಿತ್ತು, ಅಲ್ಲಿ ಒಂದು ಲೀಡ್ ಸಿಕ್ಕಿತ್ತು. ಇಲ್ಲಿ ಸ್ವಲ್ಪ ಫೇಕ್ ಅಕೌಂಟ್ಗಳು ಜಾಸ್ತಿ ಇವೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಈ ಫೇಕ್ ಅಕೌಂಟ್ ಆದಾಗ ಏನಾಗುತ್ತೆ ಗೊತ್ತಾ, ಫೇಕ್ ಅಕೌಂಟ್ ಅನ್ನೋದು ಸ್ವಲ್ಪ ಡಿಲೇ ಆಗುತ್ತೆ, ಡಿಲೇ ಮಾಡಿಸುತ್ತೆ. ಅದು ಯಾವುದು ಯಾವ ಅಕೌಂಟ್, ಅದರ I P address ಏನು, ಆ I P address ಯಾವ ಅಡ್ರೆಸ್ ತೋರಿಸ್ತಾ ಇದೆ, ಅವನು ಯಾರು ಕ ಕ್ರಿಯೇಟ್ ಮಾಡಿದವನು, ಯಾವ ಮೊಬೈಲಲ್ಲಿ ಕ್ರಿಯೇಟ್ ಮಾಡ್ದ, ಯಾವ ಊರಲ್ಲಿ ಕ್ರಿಯೇಟ್ ಮಾಡ್ದ, ಅವನು ಯಾವ ಊರಲ್ಲಿ ಇದ್ದಾನೆ. ಸೊ ಇದು ಸ್ವಲ್ಪ ಲೀಡ್ ಸಿಗ್ಲಿಕ್ಕೆ ಕಷ್ಟ ಆಗುತ್ತೆ. ಅದೇ ನಿಮಗೆ ರಿಯಲ್ ಅಕೌಂಟ್ ಅಥವಾ ಒರಿಜಿನಲ್ ಅಕೌಂಟ್ನಿಂದ ಯಾರಾದರೂ ಕಮೆಂಟ್ ಮಾಡಿ ಮೆಸೇಜ್ ಮಾಡಿದರೆ it's easy, ಒಂದು ಮೂರು ದಿನ ನಾಲ್ಕು ದಿನದಲ್ಲಿ ಸಿಕ್ಕಾಕೊಳ್ಳುವಂಥ ಕೆಲಸಗಳು. ಸೊ ಇದ್ಯಾಕೆ ಒಂದು ವಾರಗಟ್ಟಲೆ ಟೈಮ್ ತಗೋತಾ ಇದೆ ಅಂದರೆ ಈ ಕಾರಣಕ್ಕೆ, ಯಾವುದೋ ಬೇಕು ಅಂತ ಮಾಡಿದ್ದು, ಬೇಡ ಅಂತ ಮಾಡಿದ್ದು, ಅಥವಾ ಉದ್ದೇಶಪೂರ್ವಕ ಮಾಡಿದ್ದು ನನ್ನ ಪ್ರಕಾರ ಅಲ್ಲ. ಸೊ ಆದರೂ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ, ಒಂದು ವೇಳೆ ಯಾರಾದರೂ ಉದ್ದೇಶಪೂರ್ವಕವಾಗೇ ಈ ರೀತಿ ಯಾರಾದರೂ ಮಾಡಿದರೆ ಅವ್ರನ್ನ ಖಂಡಿತವಾಗ್ಲೂ ಅವ್ರ ವಿರುದ್ಧ ಕ್ರಮವನ್ನು ಜರುಗಿಸ್ತೀವಿ ಅಂತೇಳಿ ಸೀಮಾಂತ್ ಕುಮಾರ್ ಸಿಂಗ್ ಅವರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಬೇಕಂತಲೇ ಇದ್ರ ಹಿಂದೆ ದುರುದ್ದೇಶ ಇದ್ದರೆ, ಈ ಥರ ಏನಾದ್ರು ಇತ್ತು ಅಂತಂದರೆ ಖಂಡಿತವಾಗ್ಲೂ ಅಂಥ ಅಧಿಕಾರಿಗಳ ವಿರುದ್ಧ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ. ಸೊ ಬಹುಶಃ ಯಾರು ಕೂಡ ಬೇಕಂತ ಹಾಗೆ ಮಾಡಲ್ಲ. ಈಗ ದರ್ಶನ್ ಪತ್ನಿ ದರ್ಶನ್ ಒಳಗಡೆ ಇದ್ದಾರೆ ಅನ್ನೋ ಮಾತ್ರಕ್ಕೆ ದರ್ಶನ್ ಪತ್ನಿನ ಯಾರು ಕೂಡ ಆ ರೀತಿ ನಡೆಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ದರ್ಶನ್ ಪತ್ನಿ ಏನು ಸಾಮಾನ್ಯ ಮಹಿಳೆ ಅಲ್ಲ, ಅವರು ಕೂಡ ಒಂದು ಈ ಒಂದು ಸಮಾಜದಲ್ಲಿ ಒಂದು ಒಂದು ಒಳ್ಳೆ ಸ್ಥಾನದಲ್ಲಿರುವಂಥವ್ರು, ಒಂದು ಒಳ್ಳೆ ಸ್ಥಾನಮಾನವನ್ನು ಪಡ್ಕೊಂಡಿರುವಂಥವ್ರು, ಒಂದು ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಮತ್ತು ತುಂಬ ಪವರ್ಫುಲ್ ಪರ್ಸನ್ ಆಗಿರೋದ್ರಿಂದ, ಹೈ ಪ್ರೊಫೈಲ್ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ಕಡೆಗಣಿಸೋದಿಲ್ಲ ನನ್ನ ಪ್ರಕಾರ. ಸೊ ನೋಡೋಣ, ಕಾದ್ ನೋಡೋಣ. ಪೊಲೀಸ್ನವ್ರನ್ನ ಅಷ್ಟು ಈಸಿಯಾಗಿ ದೂಷಣೆ ಮಾಡೋದು, ಅಷ್ಟು ಈಸಿಯಾಗಿ ಬಾಯಿದೆ ನಾ ಎಲುಬಿಲ್ಲದ ನಾಲಿಗೆ ಅಂತೇಳಿ ನಾವು ಬೇಕಾಬಿಟ್ಟಿ ಹಾಗೆ ಸುಮ್ಮನೆ ಬ್ಲೇಮ್ ಮಾಡಲಿಕ್ಕೂ ಬರೋದಿಲ್ಲ. ಇನ್ನೊಂದು ವಾರ ನೋಡೋಣ, ಇನ್ನೊಂದು ತಿಂಗಳು ನೋಡೋಣ. ಅಷ್ಟರೊಳಗಡೆ ಇನ್ನೂ ಯಾವುದೇ ಕಾರಣಕ್ಕೂ ಇದೇನೋ ಒಂದು ತನಿಖೆ ಆಗ್ತಾ ಇಲ್ಲ, ಸುಮ್ಮನೆ ಏನೋ ಹಿಂಗೇ ಹೋಯ್ತಾ ಇದೆ ಅಂತಂದಾಗ ಸೊ it's confirm, ಇಲ್ಲೇನೋ ಒಂದು ದುರುದ್ದೇಶಪೂರ್ವಕವಾಗಿ ಅಥವಾ ಒಂದು ಬೇಡ, ಅವರಿಗೆ ಬೇಕಾಗಿಲ್ಲ, ಬರೀ ದರ್ಶನ್ ವಿರುದ್ಧ ಏನಾದರೂ ಮಾಡ್ತಾರೆ, ದರ್ಶನ್ ಪರವಾಗಿರುವಂಥ ಯಾವುದೇ ಕೇಸುಗಳು ಬಂದರೂ ಕೂಡ ಅದನ್ನು ಮುಟ್ಟೋದಿಲ್ಲ, ಅದನ್ನು ಬೇಕಂತಲೇ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನಾವು ಒಂದು ಜಡ್ಜ್ಮೆಂಟಿಗೆ ಬರೋಣ. ಏನು ಒಂದು ವಾರಕ್ಕೆ, ಐದು ದಿನಕ್ಕೆ, ಆರು ದಿನಕ್ಕೆ ನಾವು ಆ ರೀತಿಯಾದಂಥ ಒಂದು ಜಡ್ಜ್ಮೆಂಟ್ಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ವೀಕ್ಷಕರೇ, ಸೊ ಕಾದ್ ನೋಡೋಣ ಏನಾಗಿದೆ ಅಂತ. ನೀವಿನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಪ್ರತಿ ಸಲ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇರ್ತೀನಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಈ ರೀತಿಯಾದಂಥ ಹಲವಾರು ವಿಚಾರಗಳನ್ನು ನಾನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಸೊ ವಿಜಯಲಕ್ಷ್ಮಿ ಅವರು ಪೋಸ್ಟ್ ಮಾಡಿದ್ದಾರೆ, ಸ್ವಲ್ಪ ಆತ್ರಕ್ಕೆ ಬಿದ್ದು ಪೋಸ್ಟ್ ಮಾಡಿದ್ರೇನೋ ಅಂತ ನನಗನ್ನಿಸ್ತಾ ಇದೆ. ಇನ್ನೊಂದು ವಾರ ನೋಡಬೇಕಿತ್ತು, ಇನ್ನೊಂದು ವಾರ ನೋಡಿಬಿಟ್ಟು ಆಮೇಲೆ ಪೋಸ್ಟ್ ಮಾಡಬೇಕಿತ್ತು. ಬಟ್ ನನ್ನ ಒಂದು ಅಭಿಪ್ರಾಯ ಏನು ಅಂತ ಕೇಳೋದಾದರೆ, ನಿಜವಾಗ್ಲೂ ಕೂಡ ಹೌದ್ರಿ, ಯಾಕೆ ಲೇಟ್ ಯಾಕೆ ಮಾಡ್ತೀರಾ? ಲೀಡಾದರೂ ಸಿಗೋ ಲೀಡ್ ಸಿಗೋದು ಲೇಟೇ ಆಗಿರಲಿ. ಸೊ ನೀವು ಅದ್ರದ್ದೊಂದು ಅಪ್ಡೇಟ್ ಕೊಡಿ, ಏನಾಗ್ತಾ ಇದೆ, ಎಲ್ಲಿವರೆಗೂ ಬರ್ತಾ ಇದೀವಿ ನಾವು, ಈ ಪ್ರಕರಣ ಎಲ್ಲಿವರೆಗೂ ಬಂದಿದೆ ಅಂತ ಅವ್ರಿಗೆ ಅಟ್ಲೀಸ್ಟ್ ಒಂದು ಫೋನ್ ಕಾಲ್ ಮುಖಾಂತರನೋ ಮತ್ತೊಂದು ಮಗದೊಂದು ಫೋನ್ ಮಾಡಿ ತಿಳಿಸಿ. ಸುಮ್ಮನೆ ಏನೋ ಸುಮ್ಮ ನಿಮ್ಮ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವರಿದ್ದಾಗ ಅಂಥವ್ರಿಗಾದ್ರೂ ಬ್ಲ್ಯಾಂಕ್ ಆಗುತ್ತೆ ಮೈಂಡು, ಏ ನಮ್ಮ ಕೇಸ್ ಏನೋ ಮುಂದಕ್ಕೆ ಹೋಗ್ತಾ ಇಲ್ವೇನೋ, ಆ ಕಡೆ ಬರ್ತಾ ಇಲ್ವೇನೋ, ಈ ಕಡೆ ಆಗ್ತಾ ಇಲ್ವೇನೋ ಅಂತ. ಸೊ ಹಂಗಾಗಿ ಪೊಲೀಸರ ವಿರುದ್ಧ ಕಿಡಿಕಾರುವಂಥ ಕೆಲಸವನ್ನು ಮಾಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಏನಾದರೂ ಸುಮ್ಮನೆ ಸ್ಲೋ ಆಗಿ ಏನೋ ಒಂದು ಅಪ್ಡೇಟ್ ಇಲ್ಲ, ಏನಿಲ್ಲ, ಅದ್ರ ಬಗ್ಗೆ ಏನೋ ಒಂದೇ ಒಂದು ಸಣ್ಣ ಪುಟ್ಟ ವಿಚಾರನೂ ಕೂಡ ಆಚೆ ಕಡೆ ಬರ್ತಾ ಇಲ್ಲ ಅಂತಂದಾಗ, ಸೊ ಮುಂದಿನ ದಿನಗಳಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ವಿಜಯಲಕ್ಷ್ಮಿ ಅವರು ಕೋಪಗೊಂಡು ಅದನ್ನು ಬೇರೆ ರೀತಿಯಾಗಿ ಪೋರ್ಟ್ರೇ ಮಾಡುವಂಥ ಕೆಲಸಗಳು ಆಗುತ್ತೆ. ಸೊ ಹಂಗಾಗಿ ಮಾನ್ಯ ಪೊಲೀಸ್ ಇಲಾಖೆ ಯಾರ ಮನಸ್ಸಿಗೂ ನೋವಾಗದಂತೆ, ಈಗ ರಮ್ಯಾ ಅವರ ಕೇಸನ್ನು ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ನೀವು, ಹೆಂಗೆ ಅವ್ರನ್ನ ಜೈಲೂಟ ಫಿಕ್ಸ್ ಮಾಡಿಸಿದ್ರಿ, ಅದೇ ರೀತಿಯಾಗಿ ಯಾರೆಲ್ಲ ಸುದೀಪ್ ಫ್ಯಾನ್ಸ್ ಆಗಿರ್ಬೋದು ಅಥವಾ ಇನ್ನಿತರ ಫ್ಯಾನ್ಸ್ಗಳಾಗಿರ್ಬೋದು ವಿಜಯಲಕ್ಷ್ಮಿಗೆ ಆ ರೀತಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ, ಅದು ಫೇಕ್ ಅಕೌಂಟಿಂದ ಮಾಡಿದಾರಾ, ಅಥವಾ ದರ್ಶನ್ ಅಭಿಮಾನಿಗಳೇ ಆ ರೀತಿ ಬೇಕಂತ ಮಾಡಿದಾರಾ, ಅಥವಾ ನಿಜವಾಗ್ಲೂ ಅವ್ರು ಕಿಚ್ಚನ ಅಭಿಮಾನಿಗಳೇನಾ, ಅಥವಾ ಬೇರೆ ಇನ್ಯಾರೋ ಅಭಿಮಾನಿಗಳು ಈ ರೀತಿ ಬೇಕಂತ, ಅಥವಾ ಇನ್ನೊಂದೇನೋ ಮತ್ತೊಂದೇನೋ ದರ್ಶನ್ಗೆ ಕೆಟ್ಟ ಹೆಸರು ಬರಬೇಕು ಅನ್ನೋದು, ಅಥವಾ ಅಥವಾ ಸುದೀಪ್ಗೆ ಕೆಟ್ಟ ಹೆಸರು ಬರಬೇಕು ಅಂತ ಬೇಕಂತಲೇ ಏನಾದರೂ ಮಾಡಿರ್ತಾರೆ ಕಿತಾಪತಿಗಳು, ಅದೇನು ಎತ್ತ ಯಾಕೆ ಎಲ್ಲಿ ಹೇಗೆ ಇವೆಲ್ಲವನ್ನು ಕೂಡ ನೀವು ಆದಷ್ಟು ಬೇಗ ಕಂಡಿಟ್ಕೊಳ್ಳಿ. ಈಗ ಆಲ್ರೆಡಿ ಡಿ ಸಿ ಪಿ ಲೆವೆಲಲ್ಲಿ ತನಿಖೆ ಮಾಡಿಸ್ತಾ ಇದೀವಿ ಅಂತ ಸೀಮಂತ್ ಕುಮಾರ್ ಹೇಳಿದ್ದಾರೆ. ಅದೇನು ನಿಮಗೆ ನಾರ್ಮಲ್ ಆಗಿ ಯಾವುದೋ ಪೊಲೀಸ್ ಸ್ಟೇಷನ್ ತನಿಖೆ ಮಾಡ್ತಿಲ್ಲ, ಸಿ ಸಿ ಬಿ ಲೆವೆಲಲ್ಲಿ, ಡಿ ಸಿ ಪಿ ಲೆವೆಲಲ್ಲಿ ತನಿಖೆ ಮಾಡಿ ಆಲ್ರೆಡಿ ಸಿ ಸಿ ಬಿಲಿ ಎಫ್ ಐ ಆರ್ ಆಗೋ ಹಂತಕ್ಕೆ ಬಂದಿದೆ ಮತ್ತು ಅದನ್ನು ಡಿ ಸಿ ಪಿ ಲೆವೆಲ್ವರೆಗೂ ಕೂಡ ತನಿಖೆ, ಡಿ ಸಿ ಪಿ ಲೆವೆಲಲ್ಲಿ ತನಿಖೆಗಳು ಆಗ್ತಾ ಇದೆ ಅಂತೇಳಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಕಾದ್ ನೋಡೋಣ, ಇಲ್ಲಿ ಪೊಲೀಸ್ನವರು ಏನಾದ್ರು ನೆಗ್ಲೆಕ್ಟ್ ಮಾಡ್ತಿದ್ದಾರಾ ಅಥವಾ ಬೇಕಂತಲೇ ಹೇಗೆ ಮಾಡ್ತೀರಾ, ಅಥವಾ ಯಾವುದೋ ಒಂದು ಲೀಡ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸ್ಲೋ ಆಗ್ತಿದೆಯಾ, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಏನು ಅಂತ ಅಪ್ಡೇಟ್ ನಾನು ನಿಮ್ಮ ಮುಂದೆ ಪ್ರತಿದಿನ ಇಡ್ತಾ ಹೋಗ್ತೀನಿ. ಸೊ ಹಂಗಾಗಿ ನೀವು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು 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 ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.